ಶ್ರೀರಾಮರಿಗೆ ಅರಮನೆ ಮತ್ತು ಅಯೋಧ್ಯೆ ತ್ಯಾಗ ಮಾಡೋದಕ್ಕೆ ಒಪ್ಪಿಕೊಳ್ಳೋಕೆ ಎಷ್ಟು ಸಮಯ ಹಿಡಿಯಿತು ಮತ್ತು ಅದು ತುಂಬಾ ನಾಟಕೀಯ ಕ್ಷಣವಾಗಿತ್ತು. ಅವರ ಪಟ್ಟಾಭಿಷೇಕ ಆಗೋದಕ್ಕೆ ಸಿದ್ಧವಾಗಿತ್ತು. ಸಿಂಹಾಸನವನ್ನ ಆಸೀನ ಆಗುವವರಿದ್ದರೂ ಯೋಚಿಸಿ ಹೇಗಿರುತ್ತೆ ಅಂತ. ನಮಗೆ ಏನಾದ್ರೂ ಚಿಕ್ಕ ವಸ್ತು ಸಿಗುವಂತಿದ್ರೆ ಎದೆಬಡಿತ ಜೋರಾಗುತ್ತೆ ಅಲ್ವಾ? ಯಾವ ರಾಮನ ಹೆಸರನ್ನು ತೆಗೆದುಕೊಂಡು ಹಾಯ್ ರಾಮ್ ಹಾಯ್ ರಾಮ್ ಅಂತೀವೋ ಅವರಿಗೆ ಯಾವುದೇ ವ್ಯತ್ಯಾಸ ಆಗ್ತಾ ಇರಲಿಲ್ಲ. ಅವರ ಪಟ್ಟಾಭಿಷೇಕ ಇತ್ತು ಮತ್ತು ಆಗಲೇ ಮಂಥರೆ ಬಂದಿದ್ಲು. ಹೊಸದಾಗಿ ಮದುವೆ ಮಾಡಿ ಕರೆದುಕೊಂಡು ಬಂದಿದ್ರು. ಸೀತೆ ಕುಳಿತಿಡ್ಲು ಮತ್ತು ಲಕ್ಷ್ಮಣ್ ನಿಂತು ಬಿಟ್ಟ, ನಾನು ಬರ್ತೀನಿ ಅಂತ. ರಾಮ ಹೇಳ್ತಾನೆ, ನೀನ್ಯಾಕೆ ತೊಂದರೆ ತಗೊಳ್ತಿದ್ದೆ ತಮ್ಮ? ಜನ ಗಾಬರಿಯಾದರು. ಅಲ್ಲಿ ಹೊರಗೆ ಅವರನ್ನ ತಡೆಯುತ್ತಿದ್ರು. ಸಣ್ಣದೊಂದು ಸನ್ನೆ ಮಾಡಿದ್ರೆ ಸಾಕು, ಪ್ರಜೆಗಳು ದಂಗೆ ಮಾಡ್ತಿದ್ರು. ಪ್ರಜೆಗಳಿಗೆ ಅವರು ಅಷ್ಟೊಂದು ಪ್ರೀತಿಪಾತ್ರರಾಗಿದ್ರು. ಸಣ್ಣದೊಂದು ಸನ್ನೆ ಮಾಡಿದ್ರೆ ದಶರಥನೇ ನಾನು ನನ್ನ ವಚನ ಮುರಿತೀನಿ ಅಂತಿದ್ದ. ರಾಮ ಹೇಳಿದ, ನೀವೆಲ್ಲ ಯಾಕೆ ದುಃಖಿಯಾಗ್ತಾ ಇದ್ದೀರಾ? ಏನಾಗಿದೆ? ಏನೂ ಆಗಿಲ್ಲ, ನಾನು ಹೋಗ್ತಾ ಇದ್ದೀನಿ ಅಷ್ಟೇ. ದೊಡ್ಡ ಮಾತು ನಮಗೆ ಚಿಕ್ಕದಾಗಿರಬೇಕು. ನಮ್ಮನ್ನ ಯಾವುದೂ ವಿಚಲಿತ ಮಾಡಬಾರದು. ಯಾರು ಅಚಲವಾಗಿರುತ್ತಾರೋ ಅವರನ್ನೇ ಆತ್ಮ ಅಂತ ಕರೆಯಬೇಕು.